ಕೆಚ್ಚೆದೆಗೆ ಗಂಡು ರಣಧೀರ ಗಂಡುಗಲಿ ಕುಮಾರ DK Suresh sir ಏಕೈಕ ಸಂಸದ ಅಂದ್ರೆ 543 ಕ್ಷೇತ್ರದಲ್ಲಿ ಏಕೈಕ ಸಂಸದ ಅಂದ್ರೆ ಕೆಚ್ಚೆದೆ ಗಂಡು ಇವರೇ. ಈ ಸಾರಿ 3 ಲಕ್ಷ ಮತಗಳಿಂದ ಅಂತರದ ಗೆದ್ದು ಅವರು ಬಂದೇ ಬರ್ತಾರೆ ಬರ್ತಾರೆ. ಜೈ ಭೀಮ್, ಜೈ ಕರ್ನಾಟಕ.
ಈ ಭಾಗದಲ್ಲಿ ಕಾಂಗ್ರೆಸ್ ಚೆನ್ನಾಗಿ ಭಾಳ ಲೀಡಿಂಗಲ್ಲಿ ಬರ್ತಾಯಿದೆ.
ಅಂದ್ರೆ ಏನು ಗ್ಯಾರಂಟಿ ಯೋಜನೆಗಳು ಕೈ ಹಿಡಿತಾವ ಈ ಬಾರಿ ಅಂತ?
ಪಕ್ಕ ಪಕ್ಕ ಗ್ಯಾರಂಟಿ ಯೋಜನೆಗಳು ಪಕ್ಕ ಕೈ ಹಿಡಿತವೆ. ನಮ್ಮ ಸುರೇಶ್ ಅಣ್ಣವ್ರು ಮಾಡಿರೋ ಅಭಿವೃದ್ಧಿ ಕೆಲಸಗಳು ಕೈ ಹಿಡಿತವೆ. ಎಲ್ಲರೂ ನಮ್ಗೆ ಸಹಾಯ ಮಾಡ್ತಾ ಇದ್ದಾರೆ. ಟೋಟಲ್ಲು ಕಾಂಗ್ರೆಸ್ ಭಾಳ ಚೆನ್ನಾಗಿದೆ.
ಎಷ್ಟು ಸೀಟ್ ಬರ್ಬೋದಣ್ಣ ಕರ್ನಾಟಕದಲ್ಲಿ ಕಾಂಗ್ರೆಸ್?
ಕರ್ನಾಟಕದಲ್ಲಿ 20 ಸೀಟ್ ಬರುತ್ತೆ. 20 ಸೀಟ್ ಪಕ್ಕ. ಸುರೇಶ್ ಅಣ್ಣ ಗೆಲುವು ಖಚಿತ, ಸೌಮ್ಯ ರೆಡ್ಡಿ ಗೆಲುವು ಖಚಿತ.
ಇಲ್ಲಿ ಕಾಂಗ್ರೆಸ್ಗೆ ಗ್ಯಾರಂಟಿಗಳಿಗಿಂತ ಇವತ್ತು ಜನಕ್ಕೆ, ಜನಸಾಮಾನ್ಯಕ್ಕೆ ಗೊತ್ತಾಗ್ಬಿಟ್ಟಿದೆ ಏನಂದ್ರೆ, ದೇಶ ಮಾರ್ತವ್ರು ಯಾರು, ದೇಶ ಉಳಿಸಿದ್ದವ್ರು ಯಾರು ಅಂತ. ದೇಶನ ಸ್ವತಂತ್ರ ನಂತರ ದೇಶನ ಎಷ್ಟು ಕಷ್ಟ ಬಿದ್ದು ಕಟ್ಟಿದ್ದಾರೆ ಅಂದರೆ, ಕಾಂಗ್ರೆಸ್ ಪಕ್ಷದವರು ತುಂಬ ಕಷ್ಟ ಬಿದ್ದು ಕಟ್ಟಿದ್ದಾರೆ. ಎಲ್ಲ ಗೌರ್ಮೆಂಟ್ ಸೆಕ್ಟರ್ಗಳನ್ನ ಪ್ರೈವೇಟ್ ಸೆಕ್ಟರ್ಗಳನ್ನು ಮಾಡ್ತಾರಂಥದ್ದು ಇದೇ BJPಯವರು ಅದು ಮಾಡ್ತಿದ್ದಾರೆ ಅಂತ ಒಂದು ತಿಳುವಳಿಕೆಯಿಂದನೇ ಜನ ತುಂಬ ಚೇಂಜ್ ಆಗ್ತಿದ್ದಾರೆ. ಹೆಂಗೆ ರಾಜ್ಯದ ಆ್ಯಕ್ಚುಲಿ ನಮ್ಮ ರಾಜ್ಯದಲ್ಲಿ ಚೇಂಜ್ ಆಯಿತು, ಹಾಗೆ ಈಗ ಆ್ಯಕ್ಚುಲಿ ಸೆಂಟ್ರಲ್ಲಿ ಚೇಂಜ್ ಆಗುತ್ತೆ. 20ಕ್ಕೂ ಹೆಚ್ಚು ಸೀಟು ಗೆಲ್ತಾರೆ. ಅದರಲ್ಲಿ ಅತಿ ಹೆಚ್ಚು ಆ್ಯಕ್ಚುಲಿ ಓಟ್ಗಳಿಂದ ನಮ್ಮ ಸುರೇಶಣ್ಣ ಗೆಲ್ತಾರೆ. ಹಂಗಾಗಿ ನಾವೆಲ್ಲರೂ ಒಗ್ಗಟ್ಟಿಂದ, ಪ್ರೀತಿಯಿಂದ, ಆ್ಯಕ್ಚುಲಿ BJPಯವರು ಕಾಂಗ್ರೆಸ್ ಅವರೆಲ್ಲ ಎಲ್ಲರೂ ಇದ್ದಾರೆ ಇಲ್ಲಿ. ನಾವು ಆ್ಯಕ್ಚುಲಿ ತುಂಬ ಪ್ರೀತಿಯಿಂದ ರಾಜಕಾರಣ ಮಾಡ್ತಿದ್ವಿ, ಯಾವುದೇ ದೇಶದ ರಾಜಕಾರಣ ಮಾಡ್ತಾ ಇಲ್ಲ. ಹಾಗಾಗಿ ದೇಶ ಮಾರೋರು ಬೇಕಾ, ದೇಶ ಉಳಿಸೋರು ಬೇಕಾ ಅಂತಂದರೆ ಜನ ದೇಶ ಉಳಿಸೋರನ್ನ ಎತ್ಕೊಂತ ಇದ್ದಾರೆ. ಮುಂದಿನ ದಿನಗಳಲ್ಲಿ ದೇಶ ಉಳಿಸೋರೇ ಆ್ಯಕ್ಚುಲಿ ಬೇಕಾಗಿರೋರು, ಜನಕ್ಕೂ ಅರ್ಥ ಆಗ್ತಿದೆ. ಹಾಗಾಗಿ ವಾಲಂಟಿಯರ್ಗೆ ಅವರೇ ಬಂದು ಕಾಂಗ್ರೆಸ್ ಅವ್ರ ಹತ್ರ ಆ್ಯಕ್ಚುಲಿ ಮಾತುಕತೆ ಮಾಡಿ ನಾವು ದೇಶ ಉಳಿಸೋರ್ಗೆ ನಾವು ಹಾಕ್ತೀವಿ ಅಂದ್ಬಿಟ್ಟು ಅವರೇ ವಾಲಂಟಿಯರ್ಗೆ ಹೋಗಿ ಹಾಕ್ತಾ ಇದ್ದಾರೆ. ಹಾಗಾಗಿ ಜಿಗಣಿಯಲ್ಲಿ ಒಳ್ಳೆಯ ಪ್ರೀತಿಯಿಂದ ರಾಜಕಾರಣ ನಡೀತಾ ಇದೆ.
ಸರ್, ನಾವೊಂದು ಈ ಜಿಗಣಿ ಭಾಗದಲ್ಲಿ ಇಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಎಲ್ಲರೂ ಸಹ ನಾವು ಒಂದು ಚುನಾವಣೆಯಲ್ಲಿ ನಾವು ಚುನಾವಣೆ ನಡೆಸ್ತಾ ಇದ್ದೇವೆ. ಈ ಒಂದು ಭಾಗದಲ್ಲಿ ನಮಗೆ ಭಾರತೀಯ ಜನತಾ ಪಕ್ಷಕ್ಕೆ ಬಹಳಷ್ಟು ಒಲವಿರೋದ್ರಿಂದ ನಾವು 100% ನಂಬಿದ್ದೇವೆ. ಜನ ಮತ ಕೊಡ್ತಾರೆ. ಡಾಕ್ಟರ್ CN ಮಂಜುನಾಥ್ರವರ ಬಗ್ಗೆ ಇಡೀ ಗ್ರಾಮಾಂತರದಲ್ಲೇ ಒಳ್ಳೆಯ ಹೆಸರಿದೆ. ರಾಜ್ಯಾದ್ಯಂತ ಅವ್ರನ್ನ ಬಹಳ ಇಷ್ಟಪಡ್ತಾ ಇದ್ದಾರೆ. ಡಾಕ್ಟರ್ CN ಮಂಜುನಾಥ್ರೊಬ್ಬ ಹೃದಯವಂತ, ಲಕ್ಷಾಂತರ ಜನಕ್ಕೆ ಅವರು ಈ ಒಂದು ಆಪ್ರೇಷನ್ ಮುಖಾಂತರ ಸುಮಾರು ಜೀವಗಳನ್ನ ಉಳಿಸಿದಂಥ ಹೃದಯವಂತ ಅಂತ ಈಗಾಗಲೇ ಎಂಟರ್ ಕರ್ನಾಟಕ ಪೂರ್ತಿ, ಭಾರತ ದೇಶದಂತ ಪೂರ್ತಿ ಹೆಸರಾಗಿದ್ದಾರೆ. ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ ಈ ಸಲ ಒಂದು ಬದಲಾವಣೆಯ ಪರ್ವವನ್ನು ಎಲ್ಲರೂ ಕೇಳ್ತಾ ಇದ್ದಾರೆ. ನಮಗೆ 100ಕ್ಕೆ 100 ನಂಬಿಕೆ ಇದೆ, CN Manjunath ಅವ್ರು ಗೆದ್ದೇ ಗೆಲ್ತಾರೆ.
ಗ್ಯಾರಂಟಿ ಯೋಜನೆಗಳು ಕೈ ಹಿಡಿತಾವೆ ಈ ಬಾರಿ ಕಾಂಗ್ರೆಸ್, 20 ಜನಕ್ಕೂ ಹೆಚ್ಚು ಜನರು ಆಯ್ಕೆ ಆಗ್ತಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಇರಲಿ, ಅವರು ಇದಕ್ಕೆ ಅವ್ರು ಹೇಳ್ತಾರೆ, ನಾವು ಹೇಳ್ತೀವಿ, ನಾವು 28ಕ್ಕೆ 28 ಗೆಲ್ತೀವಿ ಅಂತ ನಾವು ಹೇಳ್ತೀವಿ.
ಏನ್ ರಿಯಾಕ್ಷನ್?
ಅವ್ರಿಗೆ ಏನಾಗಿದೆ ಅಂತ ಹೇಳಿದ್ರೆ, ಪಾಪ ಒಂದು ಹೊಸ ರೀತಿಯಾಗಿ ಏನೋ ನಾವು ಸಾಧನೆ ಮಾಡ್ತೀವಿ ಅಂತ ತಿಳ್ಕೊಂಡ್ರೆ, ನಾವು 28ಕ್ಕೆ 28 ಗೆಲ್ತೀವಿ ಈ ಸಲ. JDS ಮತ್ತು ಭಾರತೀಯ ಜನತಾ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ 28ಕ್ಕೂ 28 ನಾವು ಗೆಲ್ತೀವಿ, ಗೆದ್ದು ತೋರಿಸ್ತೇವೆ.
ಇವತ್ತು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಚುನಾವಣೆ ಏನು ನಡೀತಾ ಇದೆ. ಜಿಗಣಿ ಭಾಗದಲ್ಲಿ ಮತದಾರರು ಅತಿ ಉತ್ಸಾಹದಿಂದ ಬಂದ್ಬಿಟ್ಟು ಇವತ್ತು ಮತದಾನ ಮಾಡ್ತಾ ಇದ್ದಾರೆ.
ಮತದಾರರ ಹೃದಯದಲ್ಲಿ ಹೃದಯವಂತ ಇವತ್ತು ಖಂಡಿತ ಇದ್ದಾನೆ ಅಂತ ಹೇಳ್ಬಿಟ್ಟು ಕಾಣಿಸ್ತಾ ಇದೆ, ಎದ್ದು ಕಾಣಿಸ್ತಾ ಇದೆ. ಅದ್ರ ಭವಿಷ್ಯ 4ನೇ ತಾರೀಕು ಎಲ್ಲರಿಗೂ ಗೊತ್ತಾಗುತ್ತೆ. ಮಂಜುನಾಥ್ ಅವರು ಗೆದ್ದು ಬಂದೇ ಬರ್ತಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಮ್ಮ ದೇಶದ ಸುಭದ್ರೆಗಾಗಿ ನಮ್ಮ ನರೇಂದ್ರ ಮೋದಿಯವರ ಆಡಳಿತನ ಮೆಚ್ಚಿ ಮತ್ತು ನಮ್ಮ ಎಂ ಕೃಷ್ಣಪ್ಪನವರ ಒಂದು ಅಭಿವೃದ್ಧಿಯನ್ನು ಮೆಚ್ಚಿ ಮತ್ತು ಈ ಸಜ್ಜನಶೀಲ ನಮ್ಮ ಡಾಕ್ಟರ್ CM Manjunath ಅವರು ಒಳ್ಳೆಯ ಹೆಸರು ಜಯದೇವ ಹಾಸ್ಪಿಟ್ಲಲ್ಲಿ ಪಡೆದಿರೋದ್ರಿಂದ ಜನ ಮತ ಹಾಕಬೇಕು ಅಂದ್ಬಿಟ್ಟು ಅವರೇ ವಾಲಂಟ್ರಿಯಾಗಿ ಬಂದು ಒಳ್ಳೆ ಮತ ಕೊಟ್ಟಿದ್ದಾರೆ. ಅವರು ಜಯಶೀಲರಾಗೇ ಆಗ್ತಾರೆ. ಅಭಿವೃದ್ಧಿಗೆ ಕೆಲಸ ನಡೀತದೆ. ಯಾರೇನೇ ಹೇಳಿದ್ರು ನಮ್ಮ CM Manjunath ಗೆದ್ದೇ ಗೆಲ್ತಾರೆ.
ಜಿಗಣಿ ಪುರಸಭೆ ವಾರ್ಡ್ 14 ಕೌನ್ಸಿಲರು ನಾನು ಅಮುದಾ ಮಂಜುನಾಥ್ ಅಂತ. ನಮ್ಮ ಲೋಕಸಭಾ ಚುನಾವಣೆ ಇವತ್ತು ಏಪ್ರಿಲ್ 26ರಂದು ಶಾಂತಿಯುತವಾಗಿ ನಡೀತಾ ಇದೆ. ನಮ್ಮ ಜಿಗಣಿ ಪುರಸಭೆಯಲ್ಲಿ ಎಲ್ಲ ಶಾಂತಿಯುತವಾಗಿ ನಡೆದು ಒಂದು 2000 ವೋಟ್ ಲೀಡಿಂಗಲ್ಲಿ ಕೊಡ್ತೀವಿ. ನಮ್ಮ DK Suresh ಅಣ್ಣವರು ಗೆದ್ದೇ ಗೆಲ್ತಾರೆ. 2 ಲಕ್ಷದಿಂದ ಕಮ್ಮಿ ಅಂದರೂ 5 ಲಕ್ಷವರೆಗೂ ನಮ್ಮ DK Suresh ಅಣ್ಣವರು ಹೈಯೆಸ್ಟ್ ಲೀಡಿಂಗಲ್ಲಿ ಬರ್ತಾರೆ. ಅವ್ರು ಗೆಲ್ಲಬೇಕು, ಗೆದ್ದೇ ಗೆಲ್ತಾರೆ.
ಕಾಂಗ್ರೆಸ್ಗೆ ಯಾಕೆ ಓಟ್ ಹಾಕ್ಬೇಕು ಅಂತ ಮತದಾರರು?
ಸರ್, ನಮ್ಮ ಹಕ್ಕು ನಮ್ಮ ತೆರಿಗೆ ಅಂತ ಹೇಳಿರೋದೇ ನಮಗೆ ದೊಡ್ಡ ವಿಚಾರ. ಅದು ಧ್ವನಿ ಎತ್ತಿದವ್ರು ಯಾರೂ ಇಲ್ಲ. ನಮ್ಮ DK Suresh ಅಣ್ಣವ್ರು ಬಂದ್ರೇ ಆ ಧ್ವನಿ ಸ್ಟ್ರಾಂಗ್ ಆಗೋದು. ಯಾವತ್ತಿದ್ರೂ ಸಿಂಹ ಸಿಂಹನೇ, ಅವರೊಬ್ಬರೇ ಎತ್ತಿರೋದು, ಧ್ವನಿ ಎತ್ತಿರೋದೇ ಅವ್ರು. ಅದಕ್ಕೋಸ್ಕರನಾದರೂ ನಾವು ಓಟ್ ಹಾಕ್ಲೇಬೇಕು, ಕಾಂಗ್ರೆಸ್ ಬರಲೇಬೇಕು.
ಅಲ್ಲ, ಗ್ಯಾರಂಟಿ ಯೋಜನೆಗಳು ಕೈ ಹಿಡಿತಾವ ಈ ಬಾರಿ?
100% ಹಿಡಿಯುತ್ತೆ ಸರ್. ನಾನು 1200 ಮೆಂಬರ್ಸ್ನ ಮೀಟ್ ಮಾಡಿದ್ದೀನಿ ಗೃಹಲಕ್ಷ್ಮಿ ಯೋಜನೆಯವರು. ಕಮ್ಮಿ ಅಂದರೂ 90% ಅಮ್ಮ ಕೈಯಿಂದ ನಾವು ಅನ್ನ ತಿಂತಿದ್ವಿ, 2000 ಬರ್ತಿದೆ, ನಾವು ಓಟ್ ಹಾಕ್ತೀವಿ. ನಾನು ಫೋನಲ್ಲಿ ಕಾಂಟ್ಯಾಕ್ಟ್ ಇಟ್ಕೊಂಡಿದ್ದೀನಿ 1200 ಜನ. ಅದಕ್ಕೆ 100% ಕೈ ಹಿಡಿಯುತ್ತೆ. ಕರ್ನಾಟಕದಲ್ಲಿ 28ಕ್ಕೆ ನನ್ನ ಪ್ರಕಾರ 25 ಬಂದೇ ಬರುತ್ತೆ ಸರ್, 100% ಬಂದೇ ಬರುತ್ತೆ. ನಮ್ಮ DK Shivakumar ಅವ್ರು ಮಾತು ಕೊಟ್ಟಿದ್ರೆ 25 ನಾವು ತಗೋತೀವಿ ಅಂತ. ಅವ್ರು ಯಾವತ್ತೂ ಅವ್ರ ದೃಷ್ಟಿಕೋನದಲ್ಲಿ ಏನು ನೋಡ್ತಾರೋ ಅದನ್ನೇ ಅವ್ರು ಹೇಳೋದು. ಲಾಸ್ಟ್ ಟೈಮು 136 ಓಟ್ ನಾವು ಲೀಡಿಂಗ್ ಬರ್ತೀವಿ ಅಂದಿದ್ರು, ಹಾಗೆ ಬಂದಿದ್ದೀವಿ. ಒಂದು ಓಟು ಸೌಮ್ಯ ರೆಡ್ಡಿ ಅವ್ರದ್ದು ಮಿಸ್ ಆಯಿತು, ಒಂದು ಓಟಲ್ಲಿ 135 ಆಯಿತು ಅದು. ಈ ಸರಿ ಅವ್ರು 25 ಬರುತ್ತೆ ಅಂತ ಹೇಳಿದರೆ 100% 25 ಬಂದೇ ಬರುತ್ತೆ. ನಮ್ಮ ಸುರೇಶ್ ಅಣ್ಣವ್ರು ಗೆದ್ದೇ ಗೆಲ್ತಾರೆ.
ಸರ್ಕಾರ ಬಂದು ಗೃಹಲಕ್ಷ್ಮಿ ಯೋಜನೆ ಮಾಡಿದ್ದಾರೆ. ನಮ್ಮ ಮನೆ ಹತ್ರ ಎಲ್ಲರೂ ಹೇಳ್ತಾರೆ, ಅನ್ನ ಹಾಕೋ ಕೈಗೆ ನಾವು ಯಾವತ್ತೂ ಮೋಸ ಮಾಡಲ್ಲ ಅಂತ. ಅಜ್ಜಿದಿರ್ನ ಕೇಳಕ್ಕೆ ಹೋದ್ರೆ ನೀನೇನು ಹೇಳ್ಬೇಡಮ್ಮ, ಅದು ನಮ್ಮದು, ನಮ್ದಿದ್ದು ನಾವು ಹಾಕೇ ಹಾಕ್ತೀರಿ ಅಂತ ಹೇಳ್ತಾರೆ. BJP ಅಷ್ಟೇ, ನಮ್ಮನ್ನ ನೋಡಿ ಅವರೇ ತಣ್ಣಗೆ ಕುತ್ಕೊಂಡ್ಬಿಟ್ಟವ್ರೆ. ಏನ್ರಮ್ಮ ಹಿಂಗೆ ಮಾಡ್ತೀರಾ ನೀವು, ಗಂಡಸ್ರಿಗಿಂತ ಜಾಸ್ತಿ ಓಡಾಡ್ತಾ ಇದ್ದೀರ, ಈ ಕಡೆ ಬನ್ನಿ ಈ ಕಡೆ ಬನ್ನಿ ಅಂತಾರೆ. ಯಾವ ಕಡೆನೂ ಬರೋದಿಲ್ಲ ಅಣ್ಣ, ನಾವೇನಿದ್ರು ಕೈ ಅಷ್ಟೇ, ಏನಿದ್ರು ಹಸ್ತಕ್ಕೆ ಮತ, ದೇಶಕ್ಕೆ ಹಿತ.
ಮತ್ತೆ DK Suresh ಅವ್ರು MP ಆಗ್ತಾರೆ ಹೇಗೆ?
ಹಾಗೆ ಆಗ್ತಾರೆ. ಅದರಲ್ಲಿ ಸೋಲೋ ಮಾತೇ ಇಲ್ಲ, ಯಾವತ್ತಿದ್ರೂ ಗೆಲುವು ನಮ್ಮದೇ ಖಚಿತ.
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ DK Suresh ಅಣ್ಣವರು 100ಕ್ಕೆ 100 ಭಾಗ ಗೆಲ್ತಾರೆ.
ಇದರಲ್ಲಿ ನಮ್ಮ ಜಿಗಣಿ ಹೋಬಳಿನಲ್ಲಿ ಆಲ್ಮೋಸ್ಟು 15ರಿಂದ 20 ಸಾವಿರ ಓಟ್ ಲೀಡ್ ಕೊಡಬೇಕು ಅಂತ ನಮ್ಮ ಪ್ಲ್ಯಾನ್ ಇದೆ. ಅದರಲ್ಲಿ ಜಿಗಣಿಲೇ ಒಂದು 2,000 ಓಟು ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಲೀಡಲ್ಲಿ. ಸೊ ಹಾಗಾಗಿ ನಮ್ಮ ಸೌತ್ ಆಲ್ಮೋಸ್ಟು ನಾವೇ ಲೀಡ್ ತೊಗೊತೀವಿ ನಮ್ಮ ಬೆಂಗಳೂರು ಸೌತಲ್ಲಿ. ಆಮೇಲೆ ಓವರಾಲು 2 ಲಕ್ಷ ಓಟು ಲಾಸ್ಟ್ 2,66,000 ಓಟ್ ಲೀಡ್ ತೊಗೊಂಡಿದ್ರು ಸುರೇಶ್ ಅಣ್ಣವರು. ಈಗ ಆಲ್ಮೋಸ್ಟು ನಮ್ಮ ಕೆಲಸ ಮತ್ತು ಸುರೇಶ್ ಅಣ್ಣವರು ಅಭಿವೃದ್ಧಿ ಮತ್ತು ನಮ್ಮ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳು, ಇದರಿಂದ ನಮಗೆ ಜನ ನಮ್ಮ ಜೊತೆ ಇದ್ದಾರೆ. ಜನಕ್ಕೆ ನಾವು ಅದೇ ಥರನೇ ಏನು ಬೇಕು ಅನುಕೂಲ ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ನಮಗೆ ಜನ ಕೈ ಹಿಡ್ದೇ ಹಿಡಿತಾರೆ. ಸೊ ನಮ್ಮ ಸುರೇಶ್ ಅಣ್ಣವರು 2 ಲಕ್ಷದಿಂದ 2,06,000 ಏನು ತೊಗೊಂಡಿದ್ರು, ಈಗ ಒಂದು 3 ಲಕ್ಷವರೆಗೂ ಲೀಡ್ ತೊಗೊಳೋ ಸಾಧ್ಯತೆಗಳು ತುಂಬ ಇದ್ದಾವೆ. ಈಗ ಆಲ್ರೆಡಿ ಗೆದ್ದಾಗಿದೆ. ನಾವು ನಮ್ಮ ಇದರಲ್ಲಿ ಕರ್ನಾಟಕದಲ್ಲಿ ಒಂದು 20ರಿಂದ 22 ಸೀಟು ಕಾಂಗ್ರೆಸ್ ಪಕ್ಷಕ್ಕೆ ಗೆಲ್ತದೆ ಅಂತ ನಮ್ಮ ಭರವಸೆ ಇದೆ. ಆಲ್ಮೋಸ್ಟ್ ಸೌತ್ ಇಂಡಿಯಾ ನಾವೇ ಜಾಸ್ತಿ ಗೆಲ್ತೀವಿ. ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋ ಸಾಧ್ಯತೆಗಳು ತುಂಬ ಇದ್ದಾವೆ. ಜನ ಬದಲಾವಣೆ ಬಯಸಿದ್ದಾರೆ, BJPನ ತಿರಸ್ಕಾರ ಮಾಡ್ತಾ ಇದ್ದಾರೆ.
BJP
ಕಾಂಗ್ರೆಸ್ಗೆ ಇದು ಭಾಳ ಅನುಕೂಲವಾದ ವಾತಾವರಣ.
JDS ಮೈತ್ರಿ ಆಗಿರೋದೆಲ್ಲ ಒಂದ್ ಕಡೆ ನಿಮ್ಗೆ ಹಿನ್ನಡೆ ಆಗುತ್ತಾ ಏನಾದ್ರು?
JDS ಮೈತ್ರಿ ಆಗಿರ್ಬೋದು, ಬಟ್ JDS ಕಾರ್ಯಕರ್ತರನ್ನ ದುರುಪಯೋಗ ಮಾಡಿಸ್ಕೊತಾ ಇದ್ದಾರೆ BJPಯವರು. ಬಟ್ ನಮ್ಮ ಸುರೇಶ್ ಅಣ್ಣವರು ಓಪನ್ ಆಫರ್ ಮಾಡಿದ್ದಾರೆ, ನಾವು ನಿಮ್ಮ ಜೊತೆ ಇರ್ತೀವಿ, ನಮ್ಮ ಜೊತೆ ಬನ್ನಿ, ನಿಮ್ಗೆ ಏನು ಬೇಕು ನಾವು ಸಹಾಯ ಮಾಡ್ತೀವಿ ಅಂತ. ಆಮೇಲೆ ಶಿವಕುಮಾರ್ ಅಣ್ಣವರು ಅದೇ ಹೇಳಿದ್ದಾರೆ, ನಾವು ನಿಮ್ಮ ಜೊತೆ ಇರ್ತೀವಿ ಅಂದರೆ ನಿಮಗೆ JDS ಮೇಲೆ ಜಾಸ್ತಿ ಭರವಸೆ ಇಟ್ಕೊಂಬೇಡಿ ಅನ್ನೋ ಒಂದು ಉದ್ದೇಶದಿಂದ ಹೇಳಿದ್ದಾರೆ. ಸೊ ಹಾಗಾಗಿ ನಮ್ಮ ಜೊತೆ JDS ಅವರು ಇದ್ದಾರೆ, ಬಟ್ BJP ಜೊತೆ ಇಲ್ಲ, ನಮ್ಮ ಜೊತೆ ಇದ್ದಾರೆ. ಅದು 100% ಗ್ಯಾರಂಟಿ.
ನಮ್ಮ ಜಿಗಣಿ ಪುರಸಭೆಯಲ್ಲಿ
ಇಡೀ ನಮ್ಮ ಜಿಗಣಿ ಪುರಸಭೆಯಲ್ಲಿ ನಮ್ಗೆ ಈಗಿದೆ. ಸೊ ಹೊರಗಡೆ ಎಲ್ಲ ಇನ್ನೂ ಹೆಚ್ಚಾಗಿರ್ಬೋದು ಅಂತ ನನ್ನೊಂದು ಮಾಗಡಿ ಆಗಿರ್ಬೋದು, ಕುಣಿಗಲ್ಲು, ಕನಕಪುರ, ರಾಮನಗರ, ಚನ್ನಪಟ್ಟಣ, ಆನೇಕಲ್ಲು, ಬೆಂಗಳೂರು ಗ್ರಾಮಾಂತರ ಎಲ್ಲ ಕ್ಷೇತ್ರದಲ್ಲೂ ನಮ್ಮ ಜೊತೆ ಇದ್ದಾರೆ.
ಚನ್ನಪಟ್ಟಣ
ಬಟ್ ಅವ್ರ ಮೈತ್ರಿ ನಾಯಕರು ಮಾಡ್ಕೊಂಡಿರ್ಬೋದು, ಕಾರ್ಯಕರ್ತರು ನಮ್ಮ ಜೊತೆ ಇದ್ದಾರೆ, ಕಾಂಗ್ರೆಸ್ ಅವ್ರ ಜೊತೆ ಇದ್ದಾರೆ ಅನ್ನೋ ಒಂದು ನಂಬಿಕೆ, ವಿಶ್ವಾಸ ನಮ್ಗೆ ಭಾಳ ಇದೆ.
ಸರ್, ದೇಶದಲ್ಲಿ 400 ಸೀಟ್ ಬರುತ್ತೆ ಬಿಜೆಪಿ ಅಂತ ಇದು ಹೇಳ್ತಾ ಇದ್ದಾರೆ ಬಿಜೆಪಿ ಅವರು, ಏನ್ ಹೇಳ್ತೀರಾ?
ಸರ್ ಅಲ್ಲ, ಈಗ 400 ಸೀಟ್ ಬರ್ತದೆ ಅಂತಂದರೆ ಈ CM ಇವರು ಹೇಳಿದಾರಲ್ಲ, ಏನು ನಮ್ಮ ಇವರು ರೇವಂತ್ ರೆಡ್ಡಿ ಅವರು ಮ್ಯಾಥಮೆಟಿಕ್ಸು ಭಾಳ ಚೆನ್ನಾಗಿ ಹೇಳಿದ್ದಾರೆ. ಅವ್ರಿಗಿನ್ನ ನಾವೇನು ಹೇಳ್ಬೇಕಾದ ಅವಶ್ಯಕತೆ ಇಲ್ಲ. ಸುಮ್ಮನೆ ಅವರು ಜನಗಳನ್ನ ಮರಳು ಮಾಡೋಕೆ ಓಡಾಡ್ತಾ ಇದ್ದಾರೆ, ಅದೆಲ್ಲ ಸುಳ್ಳು, ಆಗಲ್ಲ. ಒಂದು ದಿನ, 2 ದಿನ, 1 ವರ್ಷ, 2 ವರ್ಷ ಮರಳು ಮಾಡ್ಬೋದು, ವರ್ಷ ಪೂರ್ತಿ ಮರಳು ಮಾಡೋದು ಆಗಲ್ಲ. ಜನ ಅಷ್ಟೊಂದು ದಡ್ರಿಲ್ಲ, ಎಲ್ಲ ಪ್ರಜ್ಞಾವಂತರಿದ್ದಾರೆ. ಜನ ನಮ್ಮ ಪರವಾಗಿದ್ದಾರೆ, ನಮ್ಮನ್ನು ನಂಬಿದ್ದಾರೆ. ಪೂರ್ಣ ಎಲ್ಲಿದೆ ನೋಡ್ತಾ ಇದ್ದೀರಲ್ಲ ಸರ್,
5 ವರ್ಷದಿಂದನೇ ಬಂದಿಲ್ಲ ಅಣ್ಣ
ಅವ್ರು ಹೇಳ್ತಾರೆ ಸುಮ್ಮನೆ, ಅದೆಲ್ಲ ಸುಳ್ಳಿಗೆ. BJP ಅಂದರೆ ಸುಳ್ಳು, ಸುಳ್ಳು ಅಂದರೆ BJP, ಇದು ಬಿಟ್ಟು ಬೇರೆ ಏನಿಲ್ಲ.
ಯಾವ ರೀತಿ ರೆಸ್ಪಾನ್ಸ್ ಇದೆಯಣ್ಣ ಈಗ ಈ ಜಿಗಣಿ ಭಾಗದಲ್ಲಿ?
ಬೆಳಗ್ಗೆ ಏನು ಜಿಗಣಿ ಭಾಗದಲ್ಲಿ BJPನಪ್ಪ ನಿಮ್ಗೆ ಇವತ್ತು ಹೊಸ್ದಾ ಇದು? ಅಲ್ಲ, ಹೊಸ್ದಾದರೆ ಹೇಳಿ. ಮೊದಲಿಂದಾನು ಜಿಗಣಿ ಭಾಗ ಬೆಂಗಳೂರು ಸೌತ್ BJP, ಈ ಸತಿ ಬೆಂಗಳೂರು ಗ್ರಾಮಾಂತರ BJP.
ಯಾಕೆ BJPಗೆ ಮತ ಹಾಕಬೇಕು ಅಂತ ಮತದಾರರು?
ನಿಂತಿರೋಂಥ ಕ್ಯಾಂಡಿಡೇಟ್ ನೋಡ್ರಿ, ಯಾರು ಇಂಥ ಕ್ಯಾಂಡಿಡೇಟ್ ಇಡೀ ದೇಶದಲ್ಲಿ ಯಾರು ಇದ್ದಾರೆ, ಯಾರಿಗೆ ಸಿಗ್ತಾರೆ ಇಂಥ ಕ್ಯಾಂಡಿಡೇಟು? ಲಕ್ಷಾಂತರ ಜನಕ್ಕೆ ಜೀವದಾನ ಮಾಡಿರ್ತಕ್ಕಂಥ ಕ್ಯಾಂಡಿಡೇಟ್ ಇವತ್ತು ನಮ್ಮ ಗ್ರಾಮಾಂತರ ಕ್ಷೇತ್ರ ನಮ್ಗೆ ಸಿಕ್ಕಿರೋಂಥ ಕ್ಯಾಂಡಿಡೇಟ್. ಅದೊಂದು ನಮ್ಮ ಒಂದು ಪುಣ್ಯ ಅದು. ಇಂಥವ್ರನ್ನ ಗೆಲ್ಲಿಸಿ ಕಳಿಸಿದ್ರೆ ದೇಶದಲ್ಲಿ ಇಂಥವ್ರು ನೂರಾರು ಜನ ಸೃಷ್ಟಿ ಮಾಡ್ತಾರೆ ಇವರು. ದೇಶ ದೊಡ್ಡದಾಗುತ್ತೆ, ದೇಶದ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸೋದ್ರಲ್ಲಿ ಮುಂದಾಳತ್ವವನ್ನು ವಹಿಸ್ತಾರೆ ಇಂಥವ್ರು. ಹಾಗಾಗಿ ಅವ್ರಿಗೆ ನಾವೆಲ್ಲ ಮತ ಹಾಕಿಸ್ತಾ ಇದ್ದೀವಿ.
ಅಲ್ಲ, ಗ್ಯಾರಂಟಿ ಯೋಜನೆಗಳು ಈ ಬಾರಿ ಏನಾದರೂ BJPಗೆ ಮೈನಸ್ ಆಗತ್ತಾ ಅಂತ?
ಗ್ಯಾರಂಟಿ ಯೋಜನೆ ಅಲ್ಲ ಸರ್ ಇದು, ಜನಗಳಿಗೆ ಒಂದು 7-8 ತಿಂಗಳು ಹಾಕಿರೋ ಟೋಪಿ ಯೋಜನೆ. ಈಗ ಎಲೆಕ್ಷನ್ ಕೌಂಟಿಂಗ್ ಆಗಿದ ತಕ್ಷಣ ನೋಡಿ, ಈ ಯೋಜನೆ ಯಾವ್ದಾನ ಇದ್ದರೆ ನನ್ನ ಬಂದು ನೀವು ನನಗೆ ಮತ್ತೆ ಪ್ರಶ್ನೆ ಕೇಳಿ.
ಎಷ್ಟು ಬರ್ಬೋದಣ್ಣ ಕರ್ನಾಟಕದಲ್ಲಿ BJP? ಎಷ್ಟು ಸೀಟ್ ಬರುತ್ತೆ ಅಂತ?
ಅಷ್ಟೊಂದು ನಾನು ಕ್ಯಾಲ್ಕುಲೇಷನ್ ಮಾಡೋಂಥ ನಿಮ್ಮಂಥ ಪತ್ರಕರ್ತ ಅಲ್ಲ, ಒಬ್ಬ ಸಾಮಾನ್ಯ ಕಾರ್ಯಕರ್ತ. ಒಂದು 25ರಿಂದ 24, 25 ಬರ್ಬೋದು ಅಂತ ನಮ್ಮೊಂದು ಅಂದಾಜು. ಎಲ್ಲ ಸಮೀಕ್ಷೆಗಳು ನೀವೇ ಮಾಡ್ತಾ ಇರೋಂಥ ಸಮೀಕ್ಷೆ, ಹಾಗಾಗಿ ನಿಮ್ಮ ಮುಖಾಂತರ ತಿಳ್ಕೊಂಡಿರೋದು 23ರಿಂದ 25 ಅಂತ ತಿಳ್ಕೊಂಡಿದ್ದೀವಿ.
ಕ್ಲಿಯರ್ ಮೆಜಾರಿಟಿ ಬರುತ್ತಾ ದೇಶದಲ್ಲಿ BJP ಅಂತ?
ಅದನ್ನೇನು ಸರ್ ನೀವೇ ಹೇಳ್ತಾ ಇದ್ದೀರಲ್ಲ ಸರ್, 400+ ಅಂತ ಪ್ರತಿ ಚಾನಲ್ ನೀವೇ ಹೇಳ್ತಾ ಇದ್ದೀರಾ, ನಮ್ಮನ್ನು ಕೇಳ್ತಾರೆ ಹೆಂಗೆ ಸರ್ ನೀವು?
ಅಲ್ಲ, ನಿಮ್ಮ ರಿಯಾಕ್ಷನ್ ನೀವು ಬರುತ್ತಾ?
ನೀವು ಈಗ ಜನಾಭಿಪ್ರಾಯನ ತಿಳ್ಕೊಂಡೇ ತಾನೇ ನೀವು ಹೇಳ್ತಾ ಇದ್ದೀರಿ, ಇಡೀ ದೇಶದ ಜನಾಭಿಪ್ರಾಯ. ಹಾಗಾಗಿ ಈ ದೇಶದಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಇರಲೇಬೇಕು, ಬಂದೇ ಬರ್ತದೆ. ಅವ್ರ ಮುಖಾಂತರನೇ ಈ ದೇಶದ ಉದ್ಧಾರ ಆಗಬೇಕು, ಅವ್ರ ಮುಖಾಂತರ ಈ ದೇಶ ಸರ್ವತೋಮುಖ ಅಭಿವೃದ್ಧಿನೂ ಆಗಬೇಕು, ಪ್ರಪಂಚದಲ್ಲೇ ನಂಬರ್ 1 ದೇಶ ಆಗಬೇಕು. ಅಂದರೆ ಆರ್ಥಿಕ ವಿಚಾರದಲ್ಲಿರ್ಬೋದು, ಆರೋಗ್ಯದ ವಿಚಾರ, ಎಜುಕೇಷನ್ ವಿಚಾರ, ರೈತರ ವಿಚಾರದಲ್ಲಾಗ್ಬೋದು, ರೈತರು ಬೆಳೆದಂಥ ಬೆಳೆಗಳ ಬೆಂಬಲ ಬೆಲೆಗಳ ವಿಚಾರ ಆಗ್ಬೋದು. One by one one step by step by step by ಬರ್ತಾ ಇದೆ. 10 ಇಯರ್ಸಲ್ಲಿ 70 ವರ್ಷದ ಹಾಳಾಗಿರ್ತಕ್ಕಂಥ ದೇಶನ 10 ವರ್ಷದಲ್ಲಿ ಈ ಮಟ್ಟಕ್ಕೆ ತಂದಿದ್ದಾರೆ, ಪ್ರಪಂಚದಲ್ಲೇ ನಂಬರ್ 1 ಆಗುವಂಥ ಪರಿಸ್ಥಿತಿ ತಂದಿದ್ದಾರೆ. ಮುಂದೆ ತಾವೆಲ್ಲ ನೋಡ್ತಾ ಇರ್ತೀರ, ತಮ್ಮ ಮುಖಾಂತರ ಜನಗಳಿಗೆ ಕೊಡ್ತಾ ಇರಿ ಸಂದೇಶ. ಅದಕ್ಕೋಸ್ಕರ ನರೇಂದ್ರ ಮೋದಿ ಬೇಕು.
ಹುಲ್ಮಂಗಲ ಪಂಚಾಯತಿಯಲ್ಲಿ 4 ಬೂತ್ಗಳಿದ್ದಾವೆ. 4 ಬೂತ್ಗಳಲ್ಲಿ ಈ ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚಿನ ಮತಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ಈಗ ಬಿದ್ದಿದ್ದಾವೆ. ಆದ ಕಾರಣ ಕಾಂಗ್ರೆಸ್ ಪಕ್ಷಕ್ಕೆ ಅತಿ ಹೆಚ್ಚಿನ ಬಹುಮತಗಳನ್ನು ಮೊನ್ನೆ DK Shivakumar ಅವರಿಗೆ ಅತಿ ಹೆಚ್ಚಿನ ಬಹುಮತಗಳನ್ನು ನೀಡಲಾಗಿದೆ. ಆದ್ದರಿಂದ ಹೆಚ್ಚು ಬಹುಮತಗಳ ಅಂತರದಿಂದ DK Suresh ಅವರು ಈ ಬಾರಿ ಜೈಬೇರಿ ಬಾರಿಸುತ್ತಾರೆ ಎಂದು ನಾವು ಈ ಮೂಲಕ ತಮಗೆ ತಿಳಿಸ್ತೇವೆ. ಕಾಂಗ್ರೆಸ್ ಪಕ್ಷ ಈಗಾಗಲೇ ಕಾಂಗ್ರೆಸ್ ಪಕ್ಷ ಸರ್ಕಾರ ಅಧಿಕಾರದಲ್ಲಿದೆ. ಹಾಗೆ ಈ 5 ಭಾಗ್ಯಗಳನ್ನು ನೀಡಿದ್ದಾರೆ, ಗ್ಯಾರಂಟಿಗಳನ್ನು ನೀಡಿದ್ದಾರೆ. ಶ್ರೀಶಕ್ತಿ, ಭಾಗ್ಯಜ್ಯೋತಿ, ಭಾಗ್ಯಲಕ್ಷ್ಮಿ, ಯುವ ನಿಧಿ, ಮತ್ತು ಅನ್ನಭಾಗ್ಯ ಯೋಜನೆಗಳನ್ನು ನೀಡಿದ್ದಾರೆ. ಆದ್ದರಿಂದ ಎಲ್ಲ ಮಹಿಳೆಯರು ಇವತ್ತು ಬಸ್ಗಳಲ್ಲಿ ಉಚಿತವಾಗಿ ಓಡಾಡ್ತಾ ಇದ್ದಾರೆ. ಮನೆ ಮಹಿಳೆ ಯಜಮಾನಿಗೆ 2000 ರೂಪಾಯಿಗಳನ್ನು ನೀಡಿದ್ದಾರೆ. ಆದ್ದರಿಂದ ಎಲ್ಲ ಮಹಿಳೆಯರು ಇವತ್ತು ನಾವು ಅವರಿಂದ ಅನ್ನ ತಿಂತಾ ಇದ್ದೀವಿ, ಅವರಿಂದ ನಮ್ಮ ಸಂಸಾರ ನಡೀತಾ ಇದೆ. ಆದ್ದರಿಂದ ನಾವು ಎಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವಾಗಿ ನಿಂತಿದ್ದೀವಿ ಅಂತ ಹೇಳಿ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಬಹುಮತಗಳನ್ನು ನೀಡಿದ್ದಾರೆ. ಕರ್ನಾಟಕದಲ್ಲಿ 22 ಸೀಟು, MP seat, ಕರ್ನಾಟಕದಲ್ಲಿ 22 ಸೀಟುಗಳು ಈ ಬಾರಿ ಕಾಂಗ್ರೆಸ್ ಪಕ್ಷ ಬರ್ತವೆ ಅಂತ ನಾವು ಆತ್ಮಧೈರ್ಯವಾಗಿ ಹೇಳ್ತಾ ಇದ್ವಿ. ಯಾವ ರೀತಿ ನಾನು ಸೀಟ್ ಬರ್ತದೆ? BJPಯವರು ಯಾವತ್ತೂ ನಮ್ಮನ್ನು ಯಾವುದೇ MP ನೋಡಿದ್ದೀರಾ, ನಮ್ಮನ್ನು ನೋಡಿ ಮತ ಹಾಕಿ ಅಂತ ಏನು ಕೇಳಲಿಲ್ಲ ಅವರು.
ಮೋದಿ ನೋಡಿ.
ಮೋದಿ ನೋಡಿ ಮತ ಹಾಕಿ, ಮೋದಿ ನೋಡಿ ಮತ ಹಾಕಿ ಅಂತ ಹೇಳ್ತಾ ಇದ್ದಾರೆ ಹೊರತು ನಾನು ಅಭ್ಯರ್ಥಿ, ನಾನು ಒಳ್ಳೆ ಕೆಲಸ ಮಾಡ್ತೀನಿ, ನಾನು ಇದು ಮಾಡ್ತೀನಿ, ನಾನು ಒಳ್ಳೆ ಜನಗಳಿಗೆ ಸಹಾಯ ಮಾಡ್ತೀನಿ, ನನಗೆ ಮತ ಹಾಕಿ ಅಂತ ಅವ್ರು ಯಾವತ್ತೂ ಕೇಳಲಿಲ್ಲ. ಮೋದಿ ನೋಡಿ ಓಟ್ ಹಾಕಿ, ಮೋದಿ ನೋಡಿ ಓಟ್ ಹಾಕಿ ಅಂತ ಇದ್ದಾರೆ. ಇವತ್ತು ಈ ಕ್ಷೇತ್ರದಲ್ಲಿ DK Suresh ಅವರು ನಿಂತು ನನ್ನ ನೋಡಿ ಓಟ್ ಹಾಕಿ ಅಂತ ಕೇಳಿದ್ದಾರೆ. DK Suresh ಅವರು ಇಲ್ಲಿ ಕೆಲಸ ಮಾಡ್ತಾರೆ, ಮೋದಿ ಅವರು ಕೆಲಸ ಮಾಡ್ತಾರೆ. ಇಲ್ಲಿ ಯಾವ ಕ್ಷೇತ್ರದಲ್ಲಿ ಯಾವ ಅಭ್ಯರ್ಥಿ ನಿಂತಾರೆ ಅವ್ರು ನಾನು ಅಭಿವೃದ್ಧಿ ಕಾರ್ಯ ನಾನು ಮಾಡ್ತೀನಿ, ನನ್ನ ನೋಡಿ ಮತ ಹಾಕಿ ಅಂತ ಕೇಳಬೇಕು. ಅದು ಬಿಟ್ಟು ಪಕ್ಷ ಮತ್ತು ಅಭ್ಯರ್ಥಿ ಪರವಾಗಿ ಕೇಳಬೇಕು.
ಮೋದಿಗೆ ಹಾಕಿ.
ಮೋದಿ ನೋಡಿ, ಯಾಕೆ ಮೋದಿ ಬಿಟ್ಟರೆ ಬೇರೆ ಯಾರೂ ಇಲ್ವಾ ಇವರು BJP ಪಾರ್ಟಿಯಲ್ಲಿ? ಮೋದಿನೇ ಒಬ್ಬನೇನಾ? ಅದಕ್ಕೋಸ್ಕರ ಈ ಬಾರಿ ಮೋದಿನ ಜನ ತಿರಸ್ಕರಿಸ್ತಾರೆ, BJP ಪಾರ್ಟಿನ ತಿರಸ್ಕರಿಸ್ತಾರೆ. ಆದ್ದರಿಂದ ಇಂಡಿಯಾ ಈ ಸಾರಿ ಬಹುಮತಗಳಿಂದ ಅಧಿಕಾರಕ್ಕೆ ಬರ್ತದೆ.
ಎಷ್ಟು ಲೀಡ್ ಬರುತ್ತೆ ಅಣ್ಣ ಗ್ರಾಮಾಂತರ ಈಗ?
ಇಲ್ಲಿ ಗ್ರಾಮಾಂತರ 2 ಲಕ್ಷಕ್ಕೂ ಹೆಚ್ಚು ಅಧಿಕ ಮತಗಳಿಂದ ಲೀಡ್ ಬರ್ತದೆ ನಮ್ಮ DK Suresh ಅಣ್ಣವರಿಗೆ.
ಸರ್, ನಮ್ಮೆಲ್ಲರ ನೆಚ್ಚಿನ ನಾಯಕರು, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಸಂಸದರು ಆಗಿರ್ತಕ್ಕಂಥ, ದೇಶದ ಅತ್ಯಂತ ಕ್ರಿಯಾಶೀಲ ಸಂಸದರು ಎಂಬ ಬಿರುದು ಮತ್ತು ಪ್ರಶಂಸೆಯನ್ನು ಪಡೆದಿರ್ತಕ್ಕಂಥ ನಮ್ಮೆಲ್ಲರ ಅಭಿವೃದ್ಧಿ ಅಧಿಕಾರರಾದಂಥ DK ಸುರೇಶಣ್ಣವರು, ನಿಜಕ್ಕೂ ಹೇಳ್ತೀನಿ, ಮತ್ತೊಮ್ಮೆ 4ನೇ ಬಾರಿಗೆ ಸತತವಾಗಿ ಜಯಬೇರಿಯನ್ನು ಬಾರಿಸ್ತಾರಂತ ನಮಗೆಲ್ಲರಿಗೂ ಹೆಚ್ಚಿನ ಒಂದು ಆತ್ಮವಿಶ್ವಾಸ ಇದೆ. ಯಾಕೆ ಅಂದರೆ DK ಸುರೇಶಣ್ಣವರು ಕಳೆದ 10ರಿಂದ 12 ವರ್ಷಗಳಲ್ಲಿ ಮಾಡಿದಂಥ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಮಾಡಿದಂಥ ಕೆಲಸಗಳು ಅವ್ರನ್ನ ನಿಜಕ್ಕೂ ಕೈ ಹಿಡಿತವೆ. ಅವರು ಈ ಚುನಾವಣೆಯಲ್ಲಿ 100ಕ್ಕೆ 100 ಅತ್ಯಂತ ಹೆಚ್ಚಿನ ಬಹುಮತದಿಂದ ಗೆದ್ದು ಬರ್ತಾರೆ ಅಂತಕ್ಕಂಥ ಆತ್ಮವಿಶ್ವಾಸ ಮತ್ತು ಉತ್ತಮ ಫಲಿತಾಂಶವನ್ನು ಪಡಿತೀವಿ ಅಂತಕ್ಕಂಥ ನಂಬಿಕೆ ನಮಗಿದೆ. ಜೊತೆಗೆ ಯಾಕೆ ಅಂದರೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೋಸ್ಕರ ಮತ್ತು ಕ್ಷೇತ್ರದ ಅಭಿವೃದ್ಧಿಗೋಸ್ಕರ, ಕ್ಷೇತ್ರದ ಜನರಿಗೋಸ್ಕರ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿರ್ತಕ್ಕಂಥ ರಾಜ್ಯದ ಏಕೈಕ ಸಂಸದರು ಅಂದರೆ ಅದು ಯಾರು ಅಲ್ಲ, DK ಸುರೇಶಣ್ಣವ್ರು ಮಾತ್ರ. ಯಾಕೆ ಅಂದರೆ ಪ್ರತಿದಿನ ದಿನದ 24 ಗಂಟೆನಲ್ಲಿ ದಿನದ 15ರಿಂದ 18 ಗಂಟೆಗಳ ಕಾಲ ಜನರ ಒಡನಾಟದಲ್ಲಿ, ಕ್ಷೇತ್ರದ ಒಡನಾಟದಲ್ಲಿ ಅವರಿದ್ದು ಅವರು ಸತತವಾಗಿ 10-12 ವರ್ಷಗಳಿಂದ ಕೆಲಸ ಮಾಡ್ತಾ ಬಂದಿದ್ದಾರೆ.
ಆ ಕಾರಣಕ್ಕೋಸ್ಕರ ನರೇಂದ್ರ ಮೋದಿಜಿಯವರ ಸರ್ಕಾರ, ಕೇಂದ್ರ ಸರ್ಕಾರ ಅವ್ರಿಗೆ ಅತ್ಯಂತ ಕ್ರಿಯಾಶೀಲ ಸಂಸದರು ಎಂಬ ಬಿರುದನ್ನು ಮತ್ತು ಪ್ರಶಂಸೆಯನ್ನು ಕೊಟ್ಟಿದ್ದಾರೆ. ಆ ಎಲ್ಲ ವಿಚಾರಗಳನ್ನು ಮನಗಂಡು ಇವತ್ತು ಕಳೆದ ಬಾರಿ ನೀವೆಲ್ಲ ಗೊತ್ತಿರ್ಬೋದು, ರಾಜ್ಯದ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ 28 ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಬಂದಂಥ ಗೆದ್ದಂಥ ಕಾಂಗ್ರೆಸ್ನ ಏಕೈಕ ಸಂಸದರು DK Suresh ಅಣ್ಣವ್ರು. ಯಾಕೆ ಅಂದರೆ ಅವರು ಅತ್ಯಂತ ಕ್ರಿಯಾಶೀಲವಾಗಿ ಕಾರ್ಯ ನಿರ್ವಹಿಸಿದ್ರು ಅನ್ನೋ ಕಾರಣಕ್ಕೆ. ಇವತ್ತು ಎಲ್ಲ ಯುವಕರನ್ನಿರ್ಬೋದು, ಮಹಿಳೆಯರನ್ನಿರ್ಬೋದು, ವಯೋವೃದ್ಧರನ್ನಿರ್ಬೋದು, ಅಥವಾ ಕಾರ್ಮಿಕ ವರ್ಗರನ್ನು ಇರ್ಬೋದು, ಅಥವಾ ರೈತಾಪಿ ವರ್ಗ, ಗ್ರಾಮೀಣ ಭಾಗದಲ್ಲಿ ರೈತಾಪಿ ವರ್ಗಕ್ಕಿರ್ಬೋದು, ಹಲವಾರು ಚೆಕ್ ಡ್ಯಾಮ್ಗಳನ್ನ ಕೊಟ್ಟಿದ್ದಾರಂತೆ, ಮತ್ತು ಕಡಿಮೆ ಬೆಲೆಗೆ ರಸಗೊಬ್ಬರವನ್ನು ವಿತರಣೆ ಮಾಡಿದಾರಂತೆ, ಮತ್ತು ಏತ ನೀರಾವರಿ ನೀರಿಗೆ ಪಂಪ್ಸೆಟ್ಗಳನ್ನು ಉಚಿತವಾಗಿ ಅಳವಡಿಸ್ಕೊಟ್ಟಿದ್ದಾರಂತೆ. ಅಲ್ಲಿನ ಜನರು ವಿಡಿಯೋಗಳ ಮೂಲಕ ನಾವು ನೋಡಿದಾಗ ನಾವು ತಿಳ್ಕೊಂಡಿದ್ದೀವಿ. ಆ ಕಾರಣಕ್ಕಾಗಿ ನಮ್ಮೆಲ್ರಿಗೂ ಬೆನ್ನೆಲುಬಾಗಿ ಇವತ್ತಿದ್ದಾರೆ. ವಿಶೇಷವಾಗಿ ಯುವಕರಿಗೆ ಅವರು ನಮಗೆ ಎಷ್ಟು ಬೆನ್ನೆಲುಬಾಗಿ, ನಮಗೆ ಎಷ್ಟು ಬೆನ್ನಿಂದ ನಿಂತ್ಕೊಂಡು ಯಾವುದೇ ಸಂದರ್ಭ ಇರ್ಬೋದು, ಯಾವುದೇ ಸಮಸ್ಯೆಗಳಲ್ಲಿ ನಾವು ಸಿಲುಕಿದಾಗ ನಾವು ಅವ್ರ ಮನೆ ಬಳಿ ಹೋದಾಗ ಅಥವಾ ಅವ್ರಿಗೆ ದೂರವಾಣಿ ಕರೆ ಮಾಡಿ ಈ ರೀತಿ ಸಮಸ್ಯೆಯಲ್ಲಿ ನಾವು ಇದ್ದೀವಿ ಅಂದಾಗ ಅವರು ನಮಗೆ ಕೊಡ್ತಕ್ಕಂಥ ಪ್ರತಿಕ್ರಿಯೆ ಅಥವಾ ಅವರು ನಮಗೆ ಕೊಡ್ತಕ್ಕಂಥ ಭರವಸೆ ಅಥವಾ ನಮಗೆ ಅವರು ಬೆನ್ನೆಲುಬಾಗಿ ನಿಂತ್ಕೊಳ್ತಕ್ಕಂಥದ್ದು ನಿಜಕ್ಕೂ ಈ ಎಲ್ಲ ಕಾರಣಗಳಿಂದ ಬೆಂಗಳೂರು ಗ್ರಾಮಾಂತರ ಇಡೀ ದೇಶದಲ್ಲೇ ಪ್ರಪ್ರಥಮ ಕಾಂಗ್ರೆಸ್ನ ಗೆಲುವು ಅಂತಕ್ಕಂಥ ವಿಚಾರನ ಈ ಬಾರಿ ಹೇಳ್ತಾ.
ಇವತ್ತಿನ ದಿವಸ ಇಡೀ ದೇಶ ಎಲ್ಲನೂ ಮತದಾನದ ಹಬ್ಬ ಅಂತ ಆಚರಿಸ್ತಾ ಇದ್ದಾರೆ. ಈ ಮತದಾನದಲ್ಲಿ ಸೋಲು ಗೆಲುವು ಸಹಜ. ಯಾರೇ ಸೋಲಿ ಯಾರೇ ಗೆಲ್ಲಿ ಸಹಜ. ಅದು ನಾನು ಗೆಲ್ಲಬೇಕು ನಾನು ಬೇಕು ಅನ್ನೋದು ಒಂದು ಛಲ ಎಲ್ಲರಿಗೂ ಇರ್ತದೆ. ಅದರಲ್ಲಿ ನಾವು BJP ಆಗಿ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಸೆಲೆಕ್ಷನ್ ಮಾಡ್ಕೊಂಡಿದ್ದೀರಿ. ಅವರು ಒಳ್ಳೆ ವ್ಯಕ್ತಿ, ಒಳ್ಳೆ ವಿದ್ಯಾವಂತ. ಆ ಒಂದು ಉದ್ದೇಶಕ್ಕೆ ನಾವು ಅವರಿಗೆ ಈ ಒಂದು ಇದನ್ನ ಚುನಾವಣಾ ಕಾರ್ಯಕ್ರಮದಲ್ಲಿ ಅವ್ರಿಗೆ ನಾವು ಸಪೋರ್ಟ್ ಮಾಡ್ತಾ ಇದ್ದೀರಿ. ಮತದಾನನ ನಾವು ಮಾಡಿದ್ದೀರಿ. ಹಾಗೆ ಅವ್ರು ಮಾಡಿರೋಂಥ ಕೆಲಸಗಳಿಗೆ ಎಲ್ಲ ನಾವು ತಿಳ್ಕೊಂಡಿದ್ದೀರಿ. ಒಳ್ಳೆ ವ್ಯಕ್ತಿ ಅಂತ ನಮಗೆ ಅನಿಸಿದ ಮೇಲೇ ನಾವು ಈ ಮತದಾನಕ್ಕೆ ಪ್ರಯತ್ನ ಮಾಡಿದ್ದೀರಿ. ಮತ್ತೆ ಈ ಮತದಾನ ಹಾಕಿರೋಂಥ ನಮ್ಮ ಕ್ಷೇತ್ರದ ಎಲ್ಲ ಮತಬಾಂಧವರಲ್ಲಿ ಮತ ಹಾಕಿರೋದಕ್ಕೆ ಅವರಿಗೆಲ್ಲ ಅಭಿನಂದನೆಗಳನ್ನ ಅರ್ಪಿಸುತ್ತಾ, ಮತ್ತೆ ನಮ್ಮ ಕಾರ್ಯಕರ್ತರಿಗೆ ಅವ್ರಿಗೂ ಕೂಡ ನಮ್ಮ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ. ಅದು ಸಹಜ, ಸರ್ಕಾರ ಅಂದಮೇಲೆ ಗ್ಯಾರಂಟಿಗಳು ಇದ್ದೇ ಇರ್ತದೆ. ಆದರೆ ನಾವು ನಮ್ಮ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸಗಳು ಮಾಡಿದ್ದೀರಿ. ಕಾಂಕ್ರೀಟ್ ರೋಡ್ ಆಗಿರ್ಬೋದು, ಕೊಳವೆ ನೀರಿನ ವ್ಯವಸ್ಥೆ ಆಗಿರ್ಬೋದು, ಕರೆಂಟ್ ವ್ಯವಸ್ಥೆ ಆಗಿರ್ಬೋದು, ಕರೆಂಟ್ ಮೀಟರ್ಗಳಾಗಿರ್ಬೋದು, ಸಾರ್ವಜನಿಕರ ಸೇವೆ ಸಾಕಷ್ಟು ಮಾಡಿದ್ದೀರಿ. ಅದ್ರ ಮೇಲೆ ನಮಗೂ ನಂಬಿಕೆ ಇದೆ. ನನಗನ್ನಿಸ್ತದೆ IT BT ಅವರು ತುಂಬ ಕಡಿಮೆ ಅಂತ ನನಗೆ ಭಾವಿಸ್ತದೆ. ಯಾಕಂದರೆ ಅವರು ಸುಮಾರು ಜನ ಬರಬೇಕಾಗಿತ್ತು, ಬರಲಿಲ್ಲ. ಒಂದು 62% ಗಂಟೆ ಆಗಿದೆ, 60ರಿಂದ 62% ಆಗಿದೆ.
ತುಂಬ ಒಳ್ಳೆ ರೆಸ್ಪಾನ್ಸ್ ಇತ್ತು, ತುಂಬ ಚೆನ್ನಾಗಿ ಮತದಾನ ಆಗೈತೆ. ನಮ್ಮ ಅನಿಸಿಕೆ ಪ್ರಕಾರ, ನಮ್ಮ ಗ್ಯಾರಂಟಿ ಪ್ರಕಾರ ಮೋದಿನೇ ಗ್ಯಾರಂಟಿ. ಒಳ್ಳೆ ಒಲವೈತೆ. ಮತದಾರರು ನಮ್ಮ ಬಗ್ಗೆ ತುಂಬ ಯೋಚನೆ ಮಾಡಿ ಮತ ಹಾಕಿರ್ತಾರೆ ಅಂತ ನಮ್ಮ ಭಾವನೆ ಇದೆ. ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಎಲ್ಲ ಏನು 15 ದಿನ ಶ್ರಮಪಟ್ಟರು, ಅದಕ್ಕೆ ಒಳ್ಳೆ ಪ್ರತಿಫಲ ಸಿಕ್ಕೈತೆ ಅನ್ನೋ ಭಾವನೆ ನಮಗೈತೆ. ಒಳ್ಳೇದಾಗುತ್ತೆ ಅನ್ನೋ ಹೃದಯವಂತನಿಗೆ ಓಟು. ಅವರು ಪ್ರತಿಯೊಬ್ರಿಗೂ ಒಂದು ಜಯದೇವ ಹಾಸ್ಪಿಟಲ್ಗೆ ಹೋದಾಗ, ನಮ್ಮ ತಂದೆಯವರೇ ಅಂದ್ಕೊಳ್ಳಿ, ಜಯದೇವ ಹಾಸ್ಪಿಟಲ್ಗೆ ಹೋದಾಗ ಮೀನ್ಸ್ ಒಂದು ಏನೋ ಒಂದು ಚಿಕ್ಕ ಡಾಕ್ಯುಮೆಂಟ್ಸ್ ಇಲ್ಲ ಅಂತ 25,000 ರೂಪಾಯಿ ಬಿಲ್ ಆಗಿತ್ತು. ಆವಾಗ ಅವರು ಮಂಜುನಾಥ್ ಅವರು ಡೈರೆಕ್ಟಾಗಿ ನಮ್ಮ ತಾಯಿಯವ್ರನ್ನ ಒಳಗಡೆ ಕರೆದ್ಬಿಟ್ಟು ಆ 25,000 ರೂಪಾಯಿನ ಮನ್ನಾ ಮಾಡಿಬಿಟ್ಟು ಕಳ್ಸಿದ್ರು. ಆ ಥರ ಮೀನ್ಸ್ ನಮಗೆ ಗೊತ್ತಿರೋದೇ ಇದೊಂದು, ಇನ್ನು ಆ ಥರ ಹಲವಾರು ಅವ್ರು ಮಾಡೋರೆ. ಗೊತ್ತಿಲ್ದಿರೋದು ಸುಮಾರು ಐತೆ, ನನಗೆ ಗೊತ್ತಿರೋದು ಒಂದು ಅಂದರೆ ನಂಗೆ ಗೊತ್ತಿಲ್ದಿರೋದು ಸುಮಾರು ಐತೆ. ಆದ ಕಾರಣಕ್ಕಿಂತ ಹೃದಯವಂತನಿಗೆ ಒಂದು ಮತ.